ವೀಕ್ಷಕರೇ, ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಈಗ madenur manu ಅವರು ಮಾತಾಡಿರೋ ಒಂದು ಆಡಿಯೋ ಸಖತ್ ವೈರಲ್ ಆಗ್ತದೆ. ಆಲ್ಮೋಸ್ಟ್ ಇಲ್ಲಿ ನೀವು ನೋಡಿರ್ಬೋದು, ಈಗ madenur manu ಅವ್ರ ಮೇಲೆ ಏನೊಂದು ಆರೋಪ ಬಂದಿದೆಯೋ ಅದ್ರ ಜೊತೆ ಇವರು ಯಾವ ರೀತಿ ಇಲ್ಲಿ ಸೆಲೆಬ್ರಿಟಿಗಳ ಬಗ್ಗೆ ಮಾತಾಡ್ತಾರೆ ಅನ್ನೋ ಆಡಿಯೋ ಕೂಡ ಇವಾಗ ತಾನೇ ವೈರಲ್ ಆಗ್ತದೆ. ಅದರಲ್ಲೂ ಕೂಡ ಈಗ ಕನ್ನಡ ಚಿತ್ರರಂಗದಲ್ಲಿ ಹೆಸರಾಂತ ನಾಯಕರಾಗಿರುವ ಶಿವರಾಜ್ ಕುಮಾರ್, ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ, ಮತ್ತು ಧ್ರುವ ಸರ್ಜಾ ಅವ್ರ ಬಗ್ಗೆ, ಮತ್ತು ಡಿ ಬಾಸ್ ಬಗ್ಗೆ madenur manu ಅವರು ಎಷ್ಟು ಕೇವಲವಾಗಿ ಮಾತಾಡಿದ್ದಾರೆ ಅಂತಂದರೆ ನಿಜವಾಗ್ಲೂ ಕೂಡ ಇಂಥವ್ರನ್ನ ನಾವು ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆಸ್ಬೇಕಾ ಅಂತ ಕೂಡ ಇಲ್ಲಿ ಪ್ರಶ್ನೆ ಬರುತ್ತೆ. ಯಾರೇ ಒಬ್ಬ ಕಲಾವಿದ ಆದರೂ ಕೂಡ ನಿಜವಾಗ್ಲೂ ಕೂಡ ಕಷ್ಟಪಟ್ಟು ಮುಂದೆ ಬಂದವ್ರಿಗೆ ಗೊತ್ತಿರುತ್ತೆ ಅವರು ಎಷ್ಟು ಕಷ್ಟಪಟ್ಟು ಮುಂದೆ ಬಂದಿರ್ತಾರೆ ಅಂತಂದ್ಬಿಟ್ಟು. ಹಾಗಂತ ಇನ್ನೊಬ್ಬ ಕಲಾವಿದರನ್ನ ಈ ರೀತಿ ಅವಮಾನ ಮಾಡಲೇಬಾರ್ದು. ನಿಜವಾಗ್ಲೂ ಕೂಡ ಇಂಥವ್ರನ್ನ ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆಸಲೂಬಾರ್ದು, ಅವ್ರ ಹೆಸರನ್ನ ಹೇಳಲೂಬಾರ್ದು. ಬಟ್ ಈ ರೀತಿ ಆಗ್ತಿರೋದು ಅವ್ರಿಗೆ ಒಂಥರ ಬಿಟ್ಟಿ ಪ್ರಚಾರನೇ ಇರ್ಬೋದು. ಆದರೆ ಇಲ್ಲಿ madenur manu ಅವರು ಇಲ್ಲಿ ಕರುನಾಡ ಚಕ್ರವರ್ತಿ ನಮ್ಮ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಯಾವ ರೀತಿಯಾಗಿ ಈ ಥರ ಮಾತಾಡಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಇಂಥವ್ರನ್ನ ಏನು ಮಾಡಬೇಕು ಅಂತಂದ್ಬಿಟ್ಟು ಗೊತ್ತಾಗಲ್ಲ. ಸೊ ವೀಕ್ಷಕರೇ, ಈ ಒಂದು ಆಡಿಯೋನ ಹಾಕ್ತೀನಿ, ನೀವು ಕೂಡ ಕೇಳಿಸ್ಕೊಳ್ಳಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.
ಶಿವರಾಜ್ ಕುಮಾರ್ ಇನ್ನೊಂದು ಆರು ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್.
ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ, ಯಾರು ಮೊಬೈಲ್ ರೆಕಾರ್ಡ್ ಮಾಡಲಿಲ್ಲ.
ಹ್ಮ್.
ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತಿರೋ ಗಂಡುಗಲ್ಲಿರಿ ನಾನು.
ಹ್ಮ್.
ವೀಕ್ಷಕರೇ, ಆಡಿಯೋನ ಕೇಳಿಸ್ಕೊಂಡ್ರಲ್ಲ, ನಿಜವಾಗ್ಲೂ ಕೂಡ ಇಂಥ ವ್ಯಕ್ತಿಗಳಿಗೆ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಯಾಕಂತಂದರೆ ಕೆಲವೊಬ್ಬರು ಹೇಳಿದ್ದಾರೆ ಅವ್ರು ಏನೇ ಮಾಡಿದ್ರು ಕೂಡ ಅವ್ರ ಪರ್ಸ್ನಲ್ ಲೈಫ್ನ ಬಿಟ್ಬಿಡಿ, ದಯವಿಟ್ಟು ಬಂದುಬಿಟ್ಟು ಚಿತ್ರಮಂದಿರದಲ್ಲಿ ಬಂದು ಸಿನಿಮಾನ ನೋಡಿ ಅಂತಂದ್ಬಿಟ್ಟು ಅವರ ಒಂದು ಫ್ರೆಂಡ್ಸ್ ಇರ್ಬೋದು ಅಥವಾ ಬೇರೆ ಒಬ್ಬರು ಅಭಿಮಾನಿಗಳಿರ್ಬೋದು ಹೇಳ್ತಿದ್ದಾರೆ. ಅಂದರೆ ಇವ್ರನ್ನ ಬೆಳೆಸಬೇಕು ಅಂತ ಹೇಳ್ತಾರೆ. ಬಟ್ ಈ ರೀತಿಯಾದ ಒಂದು ಆಡಿಯೋ ರಿಲೀಸ್ ಆದಮೇಲೆ ಅವ್ರದ್ದೊಂದು ವಾಯ್ಸಲ್ಲೇ ನೀವು ಕೇಳಿರ್ಬೋದು ಯಾವ ರೀತಿ ಮಾತಾಡ್ದು ಅಂತಂದ್ಬಿಟ್ಟು. ಇಂಥವ್ರನ್ನ ಬೆಳೆಸ್ಬೇಕಾ ಅಂತ ನಿಮಗೆ ಅನ್ಸುತ್ತಾ ಅನ್ನೋದ್ರ ಬಗ್ಗೆ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.